Hello my dear friends, welcome to today's vlog. Welcome to Middle Class Family Vlogs. ಇದೇನು ತೋರಿಸ್ತಾ ಇದ್ದೀನಿ ಅಂದರೆ, ಕಾಲೇಜಲ್ಲಿ ಸರಸ್ವತಿ ಪೂಜೆ ಇತ್ತು. ನಮ್ಮ ಸ್ಟೂಡೆಂಟ್ಸ್ದು ಬೋರ್ಡ್ ಎಕ್ಸಾಮ್ಸ್ ಆಗಿರೋದ್ರಿಂದ ಹಾಲ್ ಟಿಕೆಟ್ ಕೊಡಬೇಕು ಅಂದರೆ ಯಾವ ಯಾವಾಗ್ಲೂ ಸರಸ್ವತಿ ಪೂಜೆ ಮಾಡಿನೇ ಕೊಡೋದು. ಒಳ್ಳೆಯದಾಗಲಿ, ಎಲ್ಲರೂ ಪಾಸಾಗಲಿ, ಒಳ್ಳೆ ಮಾರ್ಕ್ಸ್ ಬರಲಿ ಅಂತ ಹಾರೈಸ್ಕೊಂಡು ಈ ರೀತಿ ನಮ್ಮ ಕಾಲೇಜಲ್ಲಿ ಈ ಥರ ಒಂದು ವಾಡಿಕೆ ಇದೆ, ರಿಚುವಲ್ ಇದೆ, ಅದನ್ನೇ ಫಾಲೋ ಮಾಡೋಕ್ಕೆ ಅಂತ ಈ ರೀತಿ ಟ್ರೆಡಿಷ್ನಲ್ ಆಗಿ ರೆಡಿ ಆಗಿ ಬಂದಿದ್ವಿ. ನೆಕ್ಸ್ಟು ಇವತ್ತು ನಮ್ಮಮ್ಮ ತುಂಬ ಚೆನ್ನಾಗಿ ಈ ರೀತಿ ಮಂಡ್ಯ ಶೈಲಿಯಲ್ಲಿ ಒಂದು ಟೊಮ್ಯಾಟೊ ಸಾರು ಮಾಡ್ತಾರೆ. ದಿಢೀರಂತ ಮಾಡ್ತಾರೆ, ಬೇಗನೆ ಆಗೋಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ವಿತಿನ್ ಫೈವ್ ಮಿನಿಟ್ಸು ಎಷ್ಟು ರುಚಿಯಾಗಿರುತ್ತೆ ಅಂದರೆ, ಹುಳಿ ಹುಳಿ ಖಾರ ಖಾರ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಟ್ರೈ ಮಾಡ್ಬೋದು. ನೀವು ಮೊಟ್ಟೆ ತಿನ್ನಲ್ಲ ಅಂದರೆ ಬೇಕಾದ್ರೆ ಆಲೂಗಡ್ಡೆನೂ ಹಾಕ್ಕೋಬೋದು, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟು ಇನ್ನೊಂದು ರೆಸಿಪಿ ತೋರಿಸ್ತಾ ಇದ್ದೀನಿ. ಏನು ಅಂದರೆ ಟೊಮ್ಯಾಟೊ ಕುರ್ಮ ಹೇಗೆ ಮಾಡೋದು ಅಂತ. ತರಕಾರಿ ಏನೂ ಇಲ್ಲ, ಚಪಾತಿಗೆ ಎಸ್ಪೆಷಲಿ ನಾವು ಈ ಟೊಮ್ಯಾಟೊ ಕುರ್ಮನ ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ. ಮುಂದೆ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬಿಡಿ. ಅದ್ರ ಜೊತೆಗೆ ತುಂಬ ಜನ ಕಮೆಂಟ್ ಮಾಡಿದ್ರಿ, ಯಾರನ್ನು ನಂಬಬೇಕು ಯಾರನ್ನು ಬಿಡಬೇಕು ಅಂತಲೇ ಗೊತ್ತಾಗಲ್ಲ ಲೈಫಲ್ಲಿ ಅಂತ. ಯಾರನ್ನು ನಂಬಾರ್ದು ಯಾರನ್ನು ನಂಬಬೇಕು ಅಂತ ಇವತ್ತಿನ ಬ್ಲಾಗಲ್ಲಿ ಹೇಳ್ತಾ ಹೋಗ್ತೀನಿ. ಎಸ್ಪೆಷಲಿ ನಾನು ಹೇಳುವಂಥ ಈ ಮೂರು ಜನರನ್ನು ಯಾವತ್ತೂ ನಂಬೋಕ್ಕೆ ಹೋಗಬಾರ್ದು. ಯಾರ ಮೂರು ಜನರು ಅಂತ ಹೇಳ್ತೀನಿ. ಮತ್ತು ಈ ಮೂರು ಜನರ ಜನರನ್ನು ಯಾವತ್ತೂ ಕೂಡ ಡೌಟ್ ಪಡೋಕ್ಕೆ ಹೋಗಬಾರ್ದು, ಆಯಿತು? ಎಂಥ ಜನಗಳನ್ನ ನಂಬಬೇಕು, ಎಂಥ ಜನಗಳನ್ನ ನಂಬಾರ್ದು ಅಂತ ಇವತ್ತಿನ ವ್ಲಾಗಲ್ಲಿ ಹೇಳ್ತೀನಿ. ತುಂಬಾ ಚೆನ್ನಾಗಿರುತ್ತೆ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಫಸ್ಟು ಬೆಳಗ್ಗೆನೇ ಇದು ಸಂಡೇ ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಇವು ನೆಕ್ಸ್ಟು ವ್ಲಾಗ್ಸು ರೆಗ್ಯುಲರಾಗಿ ಬರುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಯಾಕೆ ಅಂದರೆ ಎಕ್ಸಾಮ್ ಟೈಮ್ಸು ತುಂಬಾ ಟೈಮು ಮಕ್ಕಳಿಗೆ, ಎಸ್ಪೆಷಲಿ ಚಿಕ್ಕ ಮಗಳಿಗೆ ಓದ್ಸೋಕ್ಕಾಗ್ತಾಯಿದೆ, ಮತ್ತು ನನ್ನ ಸ್ಟೂಡೆಂಟ್ಸಿಗೆ ಓದೋಕ್ಕೆ ಓದ್ಸೋಕ್ಕೆ ಟೈಮ್ ಆಗ್ತಾಯಿದೆ. ಟೈಮ್ ಆದಾಗೆಲ್ಲ ಟ್ರೈ ಮಾಡ್ತೀನಿ ವ್ಲಾಗ್ಸ್ನ ರೆಗ್ಯುಲರಾಗಿ ಆಗೋಕ್ಕೆ. ಇಲ್ಲ ಅಂದರೆ ಏಪ್ರಿಲಿಂದ ಡೆಫಿನೆಟಾಗಿ ಒಂದು ರೆಗ್ಯುಲಾರಿಟಿ ಇರುತ್ತೆ. ಟೈಮ್ ಸಿಕ್ಕಾಗ ಡೆಫಿನೆಟ್ಲಿ ಚಿಕ್ಕ ವೀಡಿಯೋಸು ಅಥವಾ ನೋಡ್ತೀನಿ, ಟೈಮ್ ಇದ್ದರೆ ಲಾಂಗ್ ವೀಡಿಯೋಸ್ ಮಾಡ್ತೀನಿ, ಇಲ್ಲ ಶಾರ್ಟ್ ವೀಡಿಯೋಸು ಏನಾದರೂ ಮಾಡೋಕ್ಕೆ ಟ್ರೈ ಮಾಡ್ತಾಯಿರ್ತೀನಿ. ಸಂಡೇ ಬೆಳಗ್ಗೆನೇ ಇವತ್ತಂತೂ ಇಡೀ ದಿನ ಅಡುಗೆ ಮನೇಲಿ ಸೇರ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಬೆಳಗ್ಗೆ ಎದ್ದಿದ ತಕ್ಷಣ ಗಟ್ಟಿ ಅವಲಕ್ಕಿನ ನೆನೆಸಿ ಮಾಮೂಲಿ ಚಿತ್ರಾನ್ನಕ್ಕೆ ಯಾವ ರೀತಿ ಮಾಡ್ಕೋತೀವೋ ಆ ರೀತಿಯೇ ಒಂದು ಗಟ್ಟಿ ಅವಲಕ್ಕಿ ಮಾಡ್ಕೊಂಡಿದ್ದೆ. ರೆಸಿಪೀಸ್ ನಿಮಗೆಲ್ಲ ಗೊತ್ತಿರುತ್ತೆ, ಅದಕ್ಕೆ ನಾನು ಶೇರ್ ಮಾಡಲ್ಲ. ಮುಂದೆ ನಾನು ಮೊಟ್ಟೆ ಸಾರು ಹೇಗೆ ಮಾಡಿದೆ ಅಂತ ಬಂದಾಗ ಹೇಳ್ತೀನಿ. ಫಸ್ಟ್ ಯಾರನ್ನು ನಂಬಾರ್ದು ಅಂತ ಹೇಳ್ತೀನಿ. ಫಸ್ಟು ಯಾರು ನಮಗೆ ಸುಳ್ಳು ಹೇಳ್ತಾರಲ್ವ ಅವ್ರನ್ನ ಡೆಫಿನೆಟಾಗಿ ನಂಬಾರ್ದು. ಇವತ್ತೊಂದು ಹೇಳ್ತಾರೆ, ನಾಳೆ ಒಂದು ಹೇಳ್ತಾರೆ ಅಂತ ಸುಳ್ಳು ಹೇಳೋರನ್ನ ಯಾವತ್ತೂ ನಂಬಾರ್ದು. ನಮಗೆ ಗೊತ್ತಾಗೋಗುತ್ತೆ. ಒಂದು ಸತಿ ಗೊತ್ತಾಗಿದ ತಕ್ಷಣ ನೆಕ್ಸ್ಟ್ ಟೈಮೂ ಆ ವ್ಯಕ್ತಿನ ನಂಬ್ತೀವಿ ಅಂದರೆ ಅದು ನಮ್ಮ ಮೂರ್ಖತನ ಆಗುತ್ತೆ. ಸೊ ಫಸ್ಟ್ ಬಂದು ಸುಳ್ಳು ಹೇಳೋರನ್ನ ನಂಬಕ್ಕೆ ಹೋಗಬಾರ್ದು. ನೆಕ್ಸ್ಟ್ ಇಲ್ಲಿ ಏನು ಹೇಳ್ತಾ ಇದ್ದೀನಿ ಅಂದರೆ, ಬಿಸಿ ಬಿಸಿ ಅನ್ನಕ್ಕೆ ಈ ಸಾಂಬಾರು ಮಾಡ್ಕೊಂಡು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಫಸ್ಟು ಅನ್ನಕ್ಕೆ ಇಡ್ತಾಯಿದ್ದೀನಿ. ಬೆಳಗ್ಗೆ ಅವಲಕ್ಕಿ ಮಾಡೋದನ್ನ ಮಧ್ಯಾಹ್ನ ಚಿಕನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಹಸ್ಬೆಂಡ್ ಬರೋದು ಲೇಟ್ ಆಯಿತು ಅಂತ. ಮೊದಲೇ ಅವರು ತುಂಬ ಸಾಕಾಗಿ ಬಂದಿರ್ತಾರೆ, ಅಲ್ಲೆಲ್ಲ ಕೆಲಸ ಜಾಸ್ತಿ ಇರುತ್ತೆ. ಅದಕ್ಕೆ ಮೊಟ್ಟೆ ಸಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅನ್ನಕ್ಕಿಟ್ಟೆ ಬಿಸಿ ಬಿಸಿ ಅನ್ನ. ನೆಕ್ಸ್ಟ್ ಈಗ ಜಾಮ್ ಟೊಮೊಟೊ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಐದು ನಾನು ಫಾರಮ್ ಟೊಮೊಟೊನ ತೊಗೊಂಡಿದ್ದೀನಿ. ಎರಡು ಗಡ್ಡೆ ಮೀಡಿಯಮ್ ಸೈಜ್ ಈರುಳ್ಳಿ ಮತ್ತು ಮೀಡಿಯಮಾಗಿ ಕಟ್ ಮಾಡ್ಕೊಂಡಿರೋಂಥ ತೆಂಗಿನಕಾಯಿ ತೋರಿಸ್ತಾ ಇದ್ದೀನಲ್ಲ ಅಷ್ಟು. ನಾಲ್ಕು ಪೀಸಷ್ಟು ಚಿಕ್ಕ ಚಿಕ್ಕ ಪೀಸಷ್ಟು ಚಕ್ಕೆ, ಸ್ವಲ್ಪ ಲವಂಗ, ಉಪ್ಪು, ಕಲ್ಲುಪ್ಪು ಹಾಕಿದ್ದೀನಿ. ಒಂದೇ ಒಂದು ಏಲಕ್ಕಿ ಹಾಕ್ಕೋಬೋದು ಮತ್ತು ಬೆಳ್ಳುಳ್ಳಿ. ಪ್ಲೀಸ್ ಶುಂಠಿ ಹಾಕಬೇಡಿ ಮತ್ತು ಪೆಪ್ಪರು ಇದೆಲ್ಲ ಏನೂ ಹಾಕಕ್ಕೆ ಹೋಗಬೇಡಿ. ಈವನ್ ಹುರ್ಗಡ್ಲೆನೂ ಹಾಕಕ್ಕೆ ಹೋಗಬೇಡಿ. ಇದಿಷ್ಟು ಏನು ತೋರಿಸಿದ್ದೀನಿ ಇಷ್ಟನ್ನೇ ಹಾಕಿ ರುಬ್ಕೊಳ್ಳಿ. ಆಮೇಲೆ ಜಾಮ್ ಟೊಮ್ಯಾಟೊ ತೊಗೊಂಡ್ರು ಕೂಡ ತುಂಬ ಹಣ್ಣಾಗಿರೋದು ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಈವನ್ ಫಾರಮ್ ತೊಗೊಂಡ್ರು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಮಾತ್ರ ಸಕ್ಕರೆ ಹಾಕಬೇಕಾಗತ್ತೆ, ಸಕ್ಕರೆ ಅಥವಾ ಬೆಲ್ಲ ಹಾಕಬೇಕಾಗತ್ತೆ ಆ ಹುಳಿ ಅಂಶನ ಸ್ವಲ್ಪ ಕಡಿಮೆ ಮಾಡೋಕ್ಕೆ. ಒಂದು ಪಾತ್ರೆನ ಇಟ್ಟಿದ್ದೀನಿ ಆಯಿತಾ. ಅದರಲ್ಲಿ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ ಇದಿಷ್ಟನ್ನು ಬಾಡಿಸ್ಕೊಂಡು ನೆಕ್ಸ್ಟು ರುಬ್ಕೊಂಡಿರ್ತೀವಲ್ವ ಮಸಾಲೆ, ಅದನ್ನು ಹಾಕಿ ಎಣ್ಣೆಯಲ್ಲಿ ಆಲ್ಮೋಸ್ಟ್ ಒಂದು ತ್ರೀ ಟು ಫೋರ್ ಮಿನಿಟ್ಸ್ ಬಾಡಿಸ್ಕೋಬೇಕು. ಈ ಸ್ಟೆಪ್ಪು ತುಂಬಾ ಇಂಪಾರ್ಟೆಂಟು. ಯಾಕೆ ಅಂದರೆ ನಾವು ಯಾವುದೇನೂ ಸಾಮಗ್ರಿಗಳನ್ನ ಹುರ್ಕೊಂಡಿಲ್ಲ. ತೆಂಗಿನಕಾಯಿ ಆಗಿರ್ಬೋದು, ಈರುಳ್ಳಿ ಆಗಿರ್ಬೋದು, ಬೆಳ್ಳುಳ್ಳಿ ಎಲ್ಲ ಹಸಿದೇ ಹಾಕಿದ್ದೀವಲ್ವ, ಆ ಹಸಿ ವಾಸನೆ ಹೋಗೋವರೆಗೂ ತ್ರೀ ಟು ಫೋರ್ ಮಿನಿಟ್ಸ್ ಚೆನ್ನಾಗಿ ಹುರ್ಕೊಂಡಾದಮೇಲೆ ಈಗ ಸ್ವಲ್ಪ ನೀರನ್ನು ಹಾಕಿದ್ದೀನಿ. ಮುಂದೆ ಇನ್ನೂ ನೀರು ಹಾಕ್ತೀನಿ. ಯಾಕೆಂದರೆ ನಾವು ಮೊಟ್ಟೆ ಹೊಡೆದು ಹಾಕಿರೋ ಹಾಕೋದ್ರಿಂದ ಮುಂದೆ ಸಾರು ಗಟ್ಟಿ ಬಂದೇ ಬರುತ್ತೆ. ಅದಕ್ಕೆ ಸ್ಟಾರ್ಟಿಂಗೇ ಗಟ್ಟಿ ಮಾಡ್ಕೊಂಬಿಟ್ರೆ ಏನಾಗುತ್ತೆ ಅಂದರೆ ಗೊಜ್ಜು ಥರ ಆಗೋಗುತ್ತೆ, ಚೆನ್ನಾಗಿರಲ್ಲ ಆ್ಯಕ್ಚುಲಿ. ಅನ್ನಕ್ಕೆ ಚೆನ್ನಾಗಿರಬೇಕು ಅಂದರೆ ನೋಡಿ ಈ ಕನ್ಸಿಸ್ಟೆನ್ಸಿ ಇಟ್ಕೊಳ್ಳಿ. ಮುಂದೆ ತೋರಿಸ್ತೀನಿ ನಾನು ಎಷ್ಟು ಗಟ್ಟಿ ಆಗುತ್ತೆ ಅಂತ. ನೆಕ್ಸ್ಟ್ ಏನು ಅಂದರೆ ಸ್ವಲ್ಪ ಸಕ್ಕರೆ, ಖಾರದ ಪುಡಿ, ಧನಿಯಾ ಪುಡಿ, ಉಪ್ಪು ಆಲ್ರೆಡಿ ಹಾಕಿದ್ದೀವಿ. ಟೇಸ್ಟ್ ನೋಡ್ಕೊಳ್ಳಿ. ಇನ್ನೊಂದು ಸ್ವಲ್ಪ ಉಪ್ಪು ಬೇಕು ಅಂದರೆ ಬೇಕಾದ್ರೆ ಆ್ಯಡ್ ಮಾಡ್ಕೋಬೋದು. ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದಾದಮೇಲೆ ಒಂದೊಂದೇ ಮೊಟ್ಟೆನ ಹೊಡೆದು ಹಾಕಬೇಕು. ನಾನಿವತ್ತು ಒಂದು ಐದಾರು ಮೊಟ್ಟೆನ ಹೊಡೆದು ಹಾಕಿದ್ದೀನಿ. ಇಷ್ಟೇ ಆಯಿತಾ. ಎಷ್ಟು ಬೇಗ ಆಗೋಯ್ತು ಅಂದರೆ, ಒಂದು ಈರುಳ್ಳಿ ಎಲ್ಲ ರೆಡಿ ಇತ್ತು ಅಂದರೆ ಒಂದು ಐದು ನಿಮಿಷ, ಈರುಳ್ಳಿ ರೆಡಿ ಇಲ್ಲ ಅಂದರೂ ಐದೇ ನಿಮಿಷ ಎಲ್ಲ ರುಬ್ಕೊಳ್ಳೋದು, ಹಾಕೋದು ಅಷ್ಟೇ. ಆಮೇಲೆ ಮೇನಾಗಿ ನಾನು ಅಂದ್ಕೊಂಡಿರೋದೇನು ಅಂದರೆ, ಈಗ ಈ ಸ್ಟೇಜಲ್ಲಿ ಸ್ವಲ್ಪ ಹಸಿ ಈರುಳ್ಳಿ ಹಾಕ್ತೀನಿ, ನಿಮಗೆ ಮುಂದೆ ತೋರಿಸ್ತೀನಿ. ನನಗೆ ಆ ಥರ ಸ್ವಲ್ಪ ಬೆಂದಿರೋವಂಥ ಈರುಳ್ಳಿ ಇಷ್ಟ. ಒಗ್ಗರಣೆಗೂ ಹಾಕ್ಕೋಬೋದು, ಇದು ಧನಿಯಾ ಪುಡಿ, ಖಾರದ ಪುಡಿ ಎಲ್ಲ ಹಾಕಿರೋದು ಒಗ್ಗರಣೆಗೂ ಹಾಕ್ಕೋಬೋದು, ಏನು ಎಷ್ಟೊಂದು ಏನೋ ತುಂಬ ಚೇಂಜ್ ಆಗುತ್ತೆ ಅಂತಲ್ಲ, ಬಟ್ ಇದು ಈ ಥರ ಹಸಿ ಈರುಳ್ಳಿ ಹಾಕಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಅಂತ ನನಗೆ ಒಂದು ಸತಿ ಅನಿಸ್ತು. ಒಂದು ಸತಿ ಏನು ಮಾಡಿದೆ ಅಂದರೆ, ನಾನು ಈ ಥರ ಈರುಳ್ಳಿ ಹಾಕದೆ ಮರ್ತೋಯ್ತು ಒಗ್ಗರಣೆಗೆ, ಈ ಮೇಲಿಂದ ಹಾಕಿದ್ದೆ. ಆ ಟೇಸ್ಟ್ ನನಗೆ ತುಂಬ ಇಷ್ಟ ಆಯಿತು. ಸ್ವಲ್ಪ ಸ್ವೀಟಿಶ್ ಆಗಿ ಮಧ್ಯದಲ್ಲಿ ಬಾಯಿಗೆ ತಗೊಳ್ತಾ ಇದ್ದರೆ ತುಂಬ ಚೆನ್ನಾಗ್ತಿತ್ತು. ಅದಕ್ಕೆ ಈಗ ನೋಡಿ ಹಸಿ ಈರುಳ್ಳಿ ಹಾಕ್ತೀನಲ್ವ, ಆ ಥರನೇ ಹಾಕೋಕ್ಕೆ ಅಭ್ಯಾಸ ಮಾಡಿಕೊಂಡೆ ನಾನು. ಈ ಥರ ಸಾಂಬಾರನ್ನ ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ಟ್ರೈ ಮಾಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಟೇಸ್ಟ್ ನೋಡ್ಕೊಳ್ಳಿ. ನನಗೆ ಉಪ್ಪು ಸ್ವಲ್ಪ ಕಡಿಮೆ ಅನಿಸಿದಾಗ ಸ್ವಲ್ಪ ಕಡಿಮೆ ಹಾಕ್ಕೋಬೋದು. ಬೇರೆ ಹುಳಿ ಮತ್ತು ಖಾರ ಎಲ್ಲ ಕರೆಕ್ಟಾಗಿರಬೇಕು, ಚೆನ್ನಾಗಿ ಕುದಿಸ್ಬೇಕು. ನೋಡಿ ಹಸಿ ಈರುಳ್ಳಿ ಹಾಕ್ತಾಯಿದ್ದೀನಲ್ಲ, ಇದೇ ಮೆಥಡ್ ಫಾಲೋ ಮಾಡ್ತಾಯಿದ್ದೆ. ನೆಕ್ಸ್ಟ್ ಸೆಕೆಂಡ್, ಯಾರನ್ನ ನಂಬಾರ್ದು ಅಂದರೆ ಯಾರು ನಮ್ಮನ್ನು ಮೋಸ ಮಾಡ್ತಾರೆ. ಕೆಲವು ಸತಿ ನಮಗೆ ಬ್ಯಾಕ್ ಬಿಚ್ಚಿಂಗ್ ಅಂತ ಕೆ ನಾವೇನೋ ನಂಬಿಕೆ ಇಟ್ಕೊಂಡು ಕೆಲವು ವಿಷಯಗಳನ್ನ ಹೇಳ್ಕೊಂಡಿರ್ತೀವಿ, ಅಥವಾ ಏನೋ ದುಡ್ಡಿನ ವ್ಯವಹಾರ ಮಾಡಿರ್ತೀವಿ, ಏನೋ ಒಂದು ನಂಬಿಕೆ ಇಟ್ಟಿರ್ತೀವಿ. ಅದಕ್ಕೆ ಮೋಸ ಮಾಡೋರನ್ನ ಯಾವತ್ತೂ ನಂಬಕ್ಕೆ ಹೋಗಬಾರ್ದು. ಥರ್ಡ್, ಯಾರನ್ನ ನಂಬಕ್ಕೆ ಹೋಗಬಾರ್ದು ಅಂದರೆ ಮಾತಿನ ಮೇಲೆ ನಿಲ್ಲಲ್ಲ. ಏನಾದ್ರು ಭಾಷೆ ಕೊಟ್ಟಿರ್ತಾರೆ, ಏನಾದ್ರು ಪ್ರಾಮಿಸ್ ಮಾಡಿರ್ತಾರೆ, ಈ ರೀತಿ ನಾನು ಡೆಫಿನೆಟಾಗಿ ಮಾಡ್ತೀನಿ ಅಂತ, ಬಟ್ ಅದನ್ನು ಉಳಿಸ್ಕೊಳ್ಳೋದೇ ಇಲ್ಲ. ಅಂಥ ವ್ಯಕ್ತಿನ ಯಾವತ್ತೂ ನಂಬಕ್ಕೆ ಹೋಗಬೇಡಿ. ನೆಕ್ಸ್ಟ್ ಟೈಮ್ ಪ್ರಾಮಿಸ್ ಮಾಡಿದ್ರು ಅವ್ರು ಡೆಫಿನೆಟ್ಲಿ ಉಳಿಸ್ಕೊಳ್ಳಲ್ಲ. ಸೊ ಈ ಮೂರು ವ್ಯಕ್ತಿಗಳನ್ನ ಯಾವತ್ತೂ ನಂಬಕ್ಕೆ ಹೋಗಬೇಡಿ. ಒಂದು ಸುಳ್ಳು ಹೇಳೋರನ್ನ, ಸೆಕೆಂಡು ಮೋಸ ಮಾಡೋರನ್ನ, ಥರ್ಡು ಯಾರು ಅವರ ಪ್ರಾಮಿಸ್ನ ಕೀಪಪ್ ಮಾಡಲ್ಲ ಅವ್ರನ್ನ. ನೆಕ್ಸ್ಟ್ ನೋಡಿ, ಮೊಟ್ಟೆ ಯಾವಾಗಲೂ ಚೆನ್ನಾಗಿ ಕುದಿ ಬಂದಾದ ಮೇಲೇ ಹಾಕಬೇಕು. ಆಮೇಲೆ ಉರಿ ಜಾಸ್ತಿ ಇಟ್ಕೊಂಡೇ ಹಾಕಬೇಕಾಗತ್ತೆ, ಕಡಿಮೆ ಇಟ್ಕೊಂಡ್ರೆ ಎಲ್ಲ ಕಲಸೋಗುತ್ತೆ. ನಾನು ಲಾಸ್ಟಲ್ಲಿ ತೋರಿಸ್ತೀನಿ. ಒಂದು ಮೊಟ್ಟೆನೂ ಕಲಸಿರಲ್ಲ, ಯಾಕೆಂದರೆ ದೂರ ದೂರ ಪಕ್ಕ ಪಕ್ಕ ಬಿಟ್ಟಿರ್ತೀವಿ. ಇನ್ನೊಂದು ಉರಿ ಜಾಸ್ತಿ ಇಟ್ಕೊಂಡು ನಾವು ಮೊಟ್ಟೆ ಹಾಕಿದ್ರೆ ಆಗಲೇ ಫ್ರೀಸ್ ಆಗೋಗುತ್ತೆ ಅದು. ಆ ಶೇಪ್ ಕರೆಕ್ಟಾಗಿ ಇರುತ್ತೆ, ನೋಡ್ತಾ ಇರ್ಬೋದು, ಮುಂದೆ ತೋರಿಸ್ತೀನಿ ನಾನು. ನೆಕ್ಸ್ಟು ಯಾರು ನಮ್ಮನ್ನು ಯಾರು ನಮ್ಮ ಲೈಫಲ್ಲಿ ನಂಬ್ಕೋಬೇಕು ನಾವು ಅಂದರೆ, ನೋಡಿ ನಾವು ತುಂಬ ಪ್ರಾಬ್ಲಮ್ಸಲ್ಲಿ ಒಂದಲ್ಲ ಒಂದು ಸ್ಟೇಜಲ್ಲಿ ಇರ್ತೀವಿ, ಒಂಥರ ಬೇಜಾರಲ್ಲಿರ್ತೀವಿ, ಅಳು ಬರ್ತಾ ಇರುತ್ತೆ, ಕಷ್ಟದಲ್ಲಿರ್ತೀವಿ. ಅಂಥ ಕಷ್ಟದ ಟೈಮಲ್ಲಿ ಯಾರು ನಮಗೆ ಕೈ ಹಿಡಿತಾರಲ್ವ, ಅವ್ರನ್ನ ಯಾವತ್ತೂ ಡೌಟ್ ಪಡೋಕ್ಕೆ ಹೋಗಬೇಡಿ, ಅವ್ರನ್ನ ನಂಬಬೇಕು ಆಯಿತಾ. ಫಸ್ಟು ನಮ್ಮ ಕಷ್ಟ ಕಾಲದಲ್ಲಿ ಕೈ ಹಿಡಿದ್ರವನ್ನ ನಂಬಬೇಕಾಗತ್ತೆ. ಸೆಕೆಂಡು, ಕೆಲವು ಸತಿ ಎಷ್ಟೋ ಸರಿ ನಮ್ಗೆ ಯಾರಾನ ಕ್ಲೋಸ್ ಫ್ರೆಂಡ್ ಇರ್ತಾರೆ, ನಮ್ಮ ರಿಲೇಟಿವ್ ಆಗಿರ್ತಾರೆ, ನಮ್ಮ ಫ್ಯಾಮಿಲಿ ಮೆಂಬರ್ ಆಗಿರ್ತಾರೆ. ಎಷ್ಟು ಕ್ಲೋಸ್ ಅವರು ಅಂದರೆ, ನಾವು ಏನಾದ್ರು ಬೇಜಾರಲ್ಲಿದ್ದೀವಿ ಅಂದರೆ ನಾವು ಹೇಳ್ದೇ ಅರ್ಥ ಮಾಡ್ಕೊಂಬಿಡ್ತಾರೆ ಅವರು. ನೀನು ಯಾಕೋ ಬೇಜಾರಲ್ಲಿದೆಯಾ, ಯಾರೋ ಏನೋ ಅಂದಿರ್ತಾರೆ, ನಿನಗೇನೋ ಬೇಜಾರಾಗಿರುತ್ತೆ, ನಿನಗೇನೋ ಕಷ್ಟ ಇದೆ ಅಂತ ಅವರೇ ಗೆಸ್ ಮಾಡಿಬಿಡ್ತಾರೆ. ಸೊ ಅಂಥ ಕ್ಲೋಸ್ ಫ್ರೆಂಡ್ಸ್ನ, ಅಂಥ ಕ್ಲೋಸ್ ವ್ಯಕ್ತಿಗಳನ್ನ ಯಾವತ್ತೂ ಡೌಟ್ ಪಡೋಕ್ಕೆ ಹೋಗಬೇಡಿ. ಜೀವನದಲ್ಲಿ ಆರಾಮಾಗಿ ನಂಬೋದು. ಯಾಕೆಂದರೆ ನಮ್ಮನ್ನು ಪೂರ್ತಿ ಅರ್ಥ ಮಾಡ್ಕೊಂಡಿರ್ತಾರೆ ಅವರು. ನಾವು ಹೇಗೆ, ನಾವು ಹೇಗೆ ಮಾತಾಡ್ತೀವಿ, ಹೇಗೆ ನಡ್ ನಡ್ಕೋತೀವಿ, ನಮ್ಮ ಹಾವಭಾವ ಎಲ್ಲ ಗೊತ್ತಿರುತ್ತೆ. ನಮ್ಮನ್ನು ಪೂರ್ತಿ ಅರ್ಥ ಮಾಡ್ಕೊಂಡಿರೋರನ್ನ ಆರಾಮಾಗಿ ನಾವು ನಂಬೋದು.
ನೆಕ್ಸ್ಟ್ ಎಂಥವ್ರನ್ನ ನಾವು ನಂಬೋದು ಅಂದರೆ, ಏನೇ ಪರಿಸ್ಥಿತಿಲಿ ಕೂಡ ಅವರು ಕೊಟ್ಟಿರುವಂಥ ಮಾತನ್ನು ತಪ್ಪಲ್ಲ. ಎಷ್ಟೋ ಜನ ನಾನು ನೋಡಿದ್ದೀನಿ ನನ್ನ ಲೈಫಲ್ಲಿ, ಏನೋ ಈ ಟೈಮಿಗೆ ದುಡ್ಡು ವಾಪಸ್ ಕೊಡ್ತೀವಿ ಅಂತ ಹೇಳಿರ್ತಾರೆ, ಅಥವಾ ಈ ಟೈಮಿಗೆ ಏನೋ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿರ್ತಾರೆ. ಬಟ್ ಅವ್ರಿಗೆ ಕಷ್ಟ ಆದರೂ ಕೂಡ ಅವ್ರು ಬಂದು ಹೆಲ್ಪ್ ಮಾಡ್ತಾರೆ, ಏನೋ ಒಂದು ಅವ್ರು ಕೊಟ್ಟಿರೋಂಥ ಮಾತನ್ನು ಉಳಿಸ್ಕೋತಾರೆ. ಸೊ ನೆಕ್ಸ್ಟ್ ಟೈಮ್ ನಮಗೆ ಏನು ಅನಿಸುತ್ತೆ ಅಂದರೆ, ಹೌದಪ್ಪ ಈ ವ್ಯಕ್ತಿನ ನಂಬಬೇಕು ಅಂತ. ಯಾವಾಗ ನಂಬಿಕೆ ನಾವು ಹಾಳು ಮಾಡ್ಕೊಳ್ಳೋದು ಗೊತ್ತಾ? ಎಸ್ಪೆಷಲಿ ದುಡ್ಡು ವ್ಯವಹಾರದಲ್ಲಿ. ಏನೋ ಅಂದರೆ ಒಂದು ಚಿಕ್ಕದೆಲ್ಲ ಬಿಟ್ಬಿಡೋಣ ಅಂತ ಅನಿಸುತ್ತೆ. ನನ್ನ ಪಾಲಿಸಿ ಏನು ಅಂದರೆ, ನಾನೊಂದು ಹತ್ತು ರೂಪಾಯಿ ಈಸ್ಕೊಂಡಿದ್ರು ಕೂಡ ಹತ್ತು ರೂಪಾಯಿ ವಾಪಸ್ ಕೊಡಲೇಬೇಕು. ಅಯ್ಯೋ ಬಿಡಿ ಏನು ಫ್ರೆಂಡ್ಶಿಪ್ಪಲ್ಲಿ ಅಂತ ಅಂತಾರೆ. ಸೊ ಅದೇ ಹತ್ತು ರೂಪಾಯಿ ನಾನು ನೆಕ್ಸ್ಟ್ ಟೈಮ್ ಅವ್ರಿಗೆ ಕೇಳಬೇಕು ಅಂದರೆ, ಈ ಸರಿ ನಾನು ಕರೆಕ್ಟಾಗಿ ಅವ್ರ ಹತ್ರ ನಂಬಿಕೆನ ಉಳಿಸ್ಕೊಂಡಿರಬೇಕು. ಒಂದು ಚಿಕ್ಕ ಅಮೌಂಟೇ ಆಗಿರ್ಬೋದು, ದಡ್ ದೊಡ್ಡ ಅಮೌಂಟೇ ಆಗಿರ್ಬೋದು, ನಾನೇನೋ ಆ ಥರ ಒಂದು ಅದು ಫ್ರೆಂಡ್ಶಿಪ್ಪಲ್ಲಿ ಬೇರೆ, ನಾವು ಕೊಡಿಸ್ತೀವಿ, ನಾವು ಫ್ರೆಂಡ್ಲಿಯಾಗಿರ್ತೀವಿ, ಅದು ಬೇರೆ. ವ್ಯವಹಾರ ಬಂದಾಗ ಯಾವ ಫ್ರೆಂಡ್ಶಿಪ್ಪು ಅಲ್ಲಿ ಅಡ್ಡ ಬರಬಾರ್ದು. ಒಂದು ರಿಲೇಷನ್ಶಿಪ್ ಹಾಳಾಗೋದೇ ದುಡ್ಡಿಂದ. ನಾವು ರಿಲೇಷನ್ಶಿಪ್ನ ವ್ಯವಹಾರನ ಎರಡೂ ಕಂಬೈನ್ ಮಾಡಿಬಿಟ್ರೆ ಅಲ್ಲಿ ನಂಬಿಕೆ ಹಾಳಾಗೋಗುತ್ತೆ. ನಾವು ಯಾವಾಗ ವ್ಯವಹಾರ ಮಾಡ್ತಾಯಿದ್ದೀವಿ ಕರೆಕ್ಟಾಗಿ ಮಾಡ್ತಾ ಇರಬೇಕು. ನೆಕ್ಸ್ಟ್ ನೋಡಿ ಫ್ರೆಂಡ್ಸ್, ನಾನೀಗ ಒಂದು ಟೊಮ್ಯಾಟೊ ಕುರ್ಮಾನ ಹೇಳ್ತೀನಿ. ಇದಂತೂ ನೀವು ಮಾಡಿ ಆಯಿತಾ, ಸ್ವಲ್ಪ ಪೇಷನ್ಸಿಂದ ಮಾಡಿ. ರೆಸ್ಟೋರೆಂಟ್ ಸ್ಟೈಲಲ್ಲಿ ಟೊಮ್ಯಾಟೊ ಕುರ್ಮಾ ಬಂದಿಲ್ಲ ಅಂದರೆ ನನಗೆ ಕೇಳಿ ಆಯಿತಾ. ಒಂದು ಐರನ್ ತ ಕಡಾಯಿ ತೊಗೊಂಡಿದ್ದೀನಿ, ಎಣ್ಣೆ ಹಾಕಿ ಸಣ್ಣದಾಗಿ ಚಾಪ್ ಮಾಡ್ಕೊಂಡಿರುವಂಥ ಈರುಳ್ಳಿನ ಹಾಕಿದ್ದೀನಿ. ಮತ್ತು ಸೋಂಪು, ಹಸಿ ಸೋಂಪೆ ಹಾಕಿದ್ದೀನಿ. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟೇ ಸೋಂಪು. ಮತ್ತು ಒಂದು ಪ ಎರಡು ಪಲಾವ್ ಎಲೆನ ಹಾಕಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಒಂದು ಸತಿ ನಾನು ಒಂದು ಹೋಟ್ಲಲ್ಲಿ ತಿಂದಿದ್ದೆ, ಅಲ್ಲಿ ಒಂದು ನಾನಿಗೆ ಕೊಟ್ಟಿದ್ದರು. ಎಷ್ಟು ಚೆನ್ನಾಗಿತ್ತು ಅಂದರೆ ಟೊಮ್ಯಾಟೊ ಕುರ್ಮಾ. ನಾವು ಕೆಲವು ನನ್ನ ಫ್ರೆಂಡ್ ವೆಜಿಟೇರಿಯನ್ನು, ಅವ್ರಿಗೋಸ್ಕರ ಅಂತ ನಾವು ಇದನ್ನು ತೊಗೊಂಡಿದ್ವಿ. ಇದು ಪನ್ನೀರ್ ರೆಸಿಪಿ ಎಲ್ಲ ತೊಗೊಂಡಿದ್ವಿ, ಅವ್ರು ಹೇಳ್ಕೊಟ್ರು. ನೆಕ್ಸ್ಟ್ ಕಸೂರಿ ಮೇಥಿನ ಹಾಕಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ರೆಸಿಪಿ ಬಂದು ಮಾಡೋದು ತುಂಬಾ ಈಸಿ, ಬಟ್ ಟೈಮ್ ಕನ್ಸ್ಯೂಮಿಂಗ್. ಏನಕ್ಕೆ ಅಂದರೆ ಯಾವಾಗಲೂ ನಾವು ಎಷ್ಟು ಪೇಷನ್ಸಿಂದ ಹುರಿತೀವೋ ಅಷ್ಟು ರೆಸಿಪಿ ಚೆನ್ನಾಗಾಗುತ್ತೆ. ಆತ್ರ ಆತ್ರವಾಗಿ ಎಲ್ಲ ಹಾಕ್ಬಿಟ್ಟು ಬೇಯಿಸ್ಬಿಟ್ರೆ ಅದೊಂಥರ ಟೇಸ್ಟು ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಕೊಡಲ್ಲ. ನೆಕ್ಸ್ಟು ಆರು ಟೊಮ್ಯಾಟೊನ ಸಣ್ಣದಾಗಿ ಚಾಪ್ ಮಾಡ್ಕೊಂಡಿದ್ದೀನಿ. ಮೀಡಿಯಮ್ ಸೈಜು, ದಪ್ಪ ಇದ್ದರೆ ಮೂರು ಸಾಕು, ಮೀಡಿಯಮ್ ಸೈಜ್ ಇತ್ತು ಅದಕ್ಕೆ ಆರು ಟೊಮ್ಯಾಟೊ ತೊಗೊಂಡಿದ್ದೀನಿ. ಅದು ಜಾಮ್ ಟೊಮ್ಯಾಟೊನೇ ತೊಗೋಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಫ್ರೈ ಮಾಡ್ತಾ ಇರಬೇಕು. ನಾನು ಹೇಳಿದ್ನಲ್ಲ, ಪ್ರತಿಯೊಂದು ಸ್ಟೆಪ್ಪಲ್ಲೂ ನೋಡಿ ಆ ಸ್ಟೇಜಿಂದ ಈ ಸ್ಟೇಜ್ ಬರೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು, ಫ್ರೈ ಮಾಡ್ತಾನೇ ಇರಬೇಕು. ಬಟ್ ನೀವೆಲ್ಲ ಫೈನಲಾಗಿ ಮಾಡ್ತೀರಲ್ವ, ನಿಮ್ಗೆ ಯಾವ ರಿಗ್ರೆಟ್ಸು ಇರಲ್ಲ, ಟೇಸ್ಟ್ ಮಾತ್ರ ಅಷ್ಟು ಚೆನ್ನಾಗಿರುತ್ತೆ. ಆ ಕಡೆ ಬೇಯಕ್ಕೆ ಇಟ್ಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ತೆಂಗಿನಕಾಯಿ ಎಷ್ಟು ತೋರಿಸ್ತಾ ಇದ್ದೀನಲ್ವ ಅಷ್ಟು.
ಮತ್ತು ಒಂದು ಸ್ಪೂನಷ್ಟು ಸೋಂಪು, ಒಂದು ಎರಡು ಏಲಕ್ಕಿ, ಒಂದು ಚಿಕ್ಕ ಪೀಸಷ್ಟು ಚಕ್ಕೆ, ಆಮೇಲೆ ಖಾರದ ಪುಡಿನೂ ಹಾಕಿ ಇದಿಷ್ಟನ್ನು ಪೇಸ್ಟ್ ಮಾಡ್ಕೊಂಬರ್ಬೇಕು. ಇದು ಬೇಸ್ ಅವ್ರು ಹೇಳಿದ್ದಿದ್ದು, ಲವಂಗ ಹಾಕಬೇಡಿ, ಮತ್ತು ಇದು ಶುಂಠಿ ಹಾಕಬೇಡಿ, ಬೆಳ್ಳುಳ್ಳಿ ಹಾಕಬೇಡಿ, ಏನೂ ಹಾಕಬೇಡಿ, ಇದಿಷ್ಟನ್ನು ರುಬ್ಬಿ ಹಾಕಿ. ಆಮೇಲೆ ಅವ್ರು ಹೇಳಿದ್ದಿದ್ದು ಅಷ್ಟೇ, ಮಾಡೋದನ್ನು ನಿಧಾನಕ್ಕೆ ಮಾಡಿ ಮೇಡಮ್, ಚೆನ್ನಾಗಿ ಬರುತ್ತೆ, ನೀವು ಟ್ರೈ ಮಾಡಿ ಒಂದು ಸತಿ ಅಂತ ಅಂದರು. ನಾನು ಇದೊಂದು ನಾನು ನಿಜ ಹೇಳಲ್ಲ, ಒಂದು ಇಪ್ಪತ್ತು ನಿಮಿಷ ಹಿಡೀತು ಟೈಮು. ಬಟ್ ಎಷ್ಟು ಚೆನ್ನಾಗಿತ್ತು ಅಂದರೆ ಒಂದು ತುತ್ತು ತಿನ್ನಿದ್ರೂ ತುಂಬಾ ಚೆನ್ನಾಗಿತ್ತು. ಚಪಾತಿಗೆ, ಪೂರಿಗೆ, ಒಂದು ದೋಸೆಗೂ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇದೆಲ್ಲ ಚೆನ್ನಾಗಿ ಫ್ರೈ ಆಗಿತ್ತಲ್ವ, ಮಿಕ್ಸಿ ಮಾಡ್ಕೊಂಡಿರೋದನ್ನು ಫೈನ್ ಪೇಸ್ಟ್ ಮಾಡ್ಕೋಬೇಕು. ತರಿ ತರಿ ಮಾಡ್ಕೋಬೇಡಿ, ಫೈನ್ ಪೇಸ್ಟ್ ಮಾಡಿಕೊಂಡು ಇದಕ್ಕೆ ಹಾಕಿ ಸ್ವಲ್ಪ ಜಾರನ್ನ ತೊಳೆದಿರೋಂಥ ನೀರನ್ನ ಹಾಕಿ ನೋಡ್ಕೊಳ್ಳಿ, ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಅಡ್ಜಸ್ಟ್ ಮಾಡಿಕೊಂಡು ಉಪ್ಪು, ಸ್ವಲ್ಪ ಸಕ್ಕರೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಇದು ಏನು ಅಂದರೆ ಪ್ರೊಸೀಜರ್ ತುಂಬಾ ಈಸಿ, ಬಟ್ ಚೆನ್ನಾಗಿ ಅದನ್ನು ಫ್ರೈ ಮಾಡ್ತಾ ಇರಬೇಕು ಅಷ್ಟೇ. ಬಟ್ ನೀವು ತುಂಬಾ ಖುಷಿ ಪಡ್ತೀರ ಈ ರೆಸಿಪಿ ಮಾಡಿಬಿಟ್ಟು. ಅನ್ನಕ್ಕೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ, ಅನ್ನಕ್ಕಿಂತ ಚಪಾತಿ ಪೂರಿಗೆ ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಲಿಡ್ ಕ್ಲೋಸ್ ಮಾಡಿ ಎಣ್ಣೆ ಎಲ್ಲ ತೇಲ್ ಬರೋವರೆಗೂ ನೋಡಿ ಎಷ್ಟು ಚೆನ್ನಾಗಿ ತೇಲ್ ಬರ್ತಾಯಿದೆ. ಈಗ ಸ್ವಲ್ಪ ಸಕ್ಕರೆ ಹಾಕ್ತಾಯಿದ್ದೀನಿ, ಯಾಕೆಂದರೆ ಅದು ಉಪ್ಪು ಹುಳಿ ಖಾರ ಎಲ್ಲ ಚೆನ್ನಾಗಿ ಬರಬೇಕು. ನೀವು ಬೇಕಾದ್ರೆ ಬೆಲ್ಲನೂ ಹಾಕ್ಕೋಬೋದು. ಇಷ್ಟೇ ಸೂಪರಾಗಿರುವಂಥ ಟೊಮ್ಯಾಟೊ ಕುರ್ಮಾ ರೆಡಿ. ಎಲ್ಲ ರೆಸಿಪೀಸ್ನೂ ಟ್ರೈ ಮಾಡಿ. ಮತ್ತು ನಾನಿರು ಹೇಳುವಂಥ ಮಾತು, ಯಾರನ್ನು ನಂಬಬೇಕು ಯಾರನ್ನು ಬಿಡಬೇಕು ಅಂತ ತಲೇಲಿ ಇಟ್ಕೊಳ್ಳಿ. ಖುಷಿಯಾಗಿರಿ, ಜೊತೆಗೆ ಹುಷಾರಾಗಿರಿ. ನಾವು ಮೋಸ ಹೋಗ್ತಾ ಇದ್ದೀವಿ ಅಂದರೆ ಅರ್ಥ ನಾವು ಹುಷಾರಾಗಿಲ್ಲ ಅಂತ. ಮೋಸ ಮಾಡೋರು ತುಂಬ ಜನ ಇರ್ತಾರೆ, ಬಟ್ ನಮ್ಮ ಹುಷಾರಲ್ಲಿ ನಾವಿರಬೇಕು. ಏನಂತೀರಾ? ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಈ ವ್ಲಾಗ್ ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಮತ್ತು ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಯಾರಿಗಾನ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ ಈ ಕಂಟೆಂಟ್ ಯೂಸ್ ಆಗುತ್ತೆ, ಈ ರೆಸಿಪೀಸ್ ಯೂಸ್ ಆಗುತ್ತೆ ಅಂದರೆ ಶೇರ್ ಮಾಡಿ. ಈ ರೆಸಿಪೀಸ್ ಎಲ್ಲ ಡೆಫಿನೆಟಾಗಿ ಟ್ರೈ ಮಾಡಿ, ನಿಮ್ಮ ಫೀಡ್ಬ್ಯಾಕ್ನ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ. ಎಲ್ಲರಿಗೂ ಒಳ್ಳೆಯದಾಗಲಿ. ಹುಷಾರಾಗಿ, ಖುಷಿಯಾಗಿ, ನೆಮ್ಮದಿಯಾಗಿ, ಆರೋಗ್ಯವಾಗಿ ಲೈಫ್ನ ಲೀಡ್ ಮಾಡಿ. ನಮಸ್ಕಾರ.